Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ನಿಮಗೆ ಒಂದು ಪ್ರೋಗ್ರಾಮ್ನ ಹಾಕ್ಕೊಂಡಿದ್ದೀವಿ ಅಂತ ಹೇಳಿದ್ನಲ್ವ ಲಾಸ್ಟ್ ವಿಡಿಯೋನಲ್ಲಿನೇ. ಸೊ ಅದೇ ಪ್ರೋಗ್ರಾಮ್ನ ಇವತ್ತು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಏನು ಅಂತಂದರೆ, ನಮ್ಮ ಜೀನಿಯಸ್ ಎಜುಕೇಷನ್ ಸೆಂಟರ್ ಅನ್ನೋ ಒಂದು ಪುಟ್ಟ ಸಂಸ್ಥೆಯನ್ನು ಕಟ್ಟಬೇಕು ಅನ್ನೋ ಆಸೆ, ಕನಸು ನಂದು. ಆ ಕನಸಿನ ಪ್ರಕಾರ ಪುಟ್ಟ ಪುಟ್ಟದಾಗಿ ಒಂದೊಂದೇ ಹೆಜ್ಜೆಯನ್ನು ಇಟ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲಿ ಇವತ್ತು ಒಂದು ಪ್ರೋಗ್ರಾಮ್ನ ಹಾಕ್ಕೊಂಡಿರೋದು ಏನು ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ.
ಕಾಲಕ್ಕಾದರೆ ಅದೇ ವಿದ್ಯೆಯನ್ನು ಗುರುವಿನ ಸಮ್ಮುಖದಲ್ಲಿ ತಾಳ್ಮೆಯಿಂದ ಕಲಿತರೆ ಅದು ಅನಂತ ಕಾಲದವರೆಗೆ ಎಂದು ಹೇಳುತ್ತಾ, ಎಲ್ಲರಿಗೂ ಶುಭ ಸಂಜೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಜೀನಿಯಸ್ ಎಜುಕೇಶನ್ ಸೆಂಟರ್ ಮಸ್ಕಿ ಇವರ ಉಪಸ್ಥಿತಿಯಲ್ಲಿ ಸೆಪ್ಟೆಂಬರ್ 1ರಂದು ನಡೆದ ಸ್ಟೇಟ್ ಲೆವೆಲ್ ಅಬಾಕಸ್ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಪ್ರಮಾಣ ಪತ್ರ ಹಾಗೂ ಅವಾರ್ಡ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದರ ಅಧ್ಯಕ್ಷರಾದ ವಾಮದೇವಯ್ಯ ಸ್ವಾಮಿ ಹುಲಿಮಠ್ ಇವರಿಗೆ ಶಿವಾನಿಯವರಿಂದ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಫೋಟೋ ಫೋಟೋ ತೆಗಿ, ಫೋಟೋ ಹೊಡಿ, ಫೋಟೋ ಹೊಡಿ. ಫೋಟೋ ಹೊಡಿ. ಹಾಂ.
Thank you both of you. ಅದೇ ರೀತಿಯಾಗಿ ಸಂಸ್ಥೆಯ ನಿರ್ದೇಶಕರಾದ ಶ್ರೀ ವೀರಯ್ಯ
ಸೊ ಇದು ಬಂದುಬಿಟ್ಟು ಸ್ಟೇಟ್ ಲೆವೆಲಲ್ಲಿ ಒಂದು ಎಕ್ಸಾಮ್ನ ನಾವು ಕಂಡಕ್ಟ್ ಮಾಡಿದ್ವಿ. ಆ ವಿಡಿಯೋ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಸೆಪ್ಟೆಂಬರಲ್ಲಿ ಆ ಎಕ್ಸಾಮ್ ನಡೆದಿತ್ತು. ಅದರಲ್ಲಿ ಎಲ್ಲ ಮಕ್ಕಳು ಕೂಡ, 10 ಮಕ್ಕಳನ್ನು ನಾವು ಪಾರ್ಟಿಸಿಪೇಟ್ ಮಾಡಿಸಿದ್ವಿ ಚಾಂಪಿಯನ್ಶಿಪ್ಪಲ್ಲಿ. ಅದರಲ್ಲಿ ಎಲ್ಲ ಮಕ್ಕಳು ಕೂಡ ವಿನ್ ಆಗಿ ಇವತ್ತು ಒಂದು ಟ್ರೋಫಿಯನ್ನು ತೊಗೊಂಡಿದ್ರು. ಆ ಟ್ರೋಫಿಯನ್ನು ಎಲ್ಲ ಮಕ್ಕಳಿಗೆ ಹಾಗೆ ಸುಮ್ಮನೆ ಕೊಡೋದ್ರ ಜೊತೆಗೆ ಆ ಪ್ರಮಾಣ ಪತ್ರವನ್ನು ಕೊಡೋದು ಅಷ್ಟು ಸುಲಭವಾದ ಕೆಲಸನೇ. ಬಟ್ ಆ ರೀತಿ ಕೊಡೋದ್ರಿಂದ ಯಾವ ರೀತಿಯಾದಂಥ ಖುಷಿ ಕೂಡ ಮಕ್ಕಳಿಗೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಪುಟ್ಟದಾಗಿ ಒಂದು ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಆ ಪ್ರೋಗ್ರಾಮ್ದೇ ಈ ತುಣುಕುಗಳು.
ಪಡಿಸ್ತೀನಿ. ಇದು ಸ್ಟೇಟ್ ಲೆವೆಲ್ ಅಲ್ಲಿ ನಡೆದಂತ ಅಬ್ಯಾಕಸ್ ಚಾಂಪಿಯನ್ಶಿಪ್ ನ ಒಂದು ಮಕ್ಕಳು ಏನು ವಿನ್ ಆಗಿದ್ದಾರೆ, ಆ ಮಕ್ಕಳಿಗೆ ಒಂದು ಪ್ರಶಸ್ತಿ ಪ್ರಮಾಣ ಪತ್ರಗಳನ್ನ ನೀಡೋದು, ಹಾಗೆ ಇವತ್ತಿನ ಒಂದು ಉದ್ದೇಶವನ್ನ ತಿಳಿಸೋದ್ರನ್ನೇ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು. ಇದು ಸತತವಾಗಿ ಸರ್ ಹೇಳಿದಂಗೆ 6ರಿಂದ 7 ವರ್ಷದಿಂದ ನಾವು ನಮ್ಮ ಅಬ್ಯಾಕಸ್ ತರಗತಿಯನ್ನ ಪ್ರಾರಂಭ ಮಾಡಿದೀವಿ. ಈ ತರಗತಿಯನ್ನ ಮೊದಲನೇದಾಗಿ 2016ರಿಂದ ಶುರು ಮಾಡಿದ್ದು. ಮೊದಲು ನಮ್ಮ ಹತ್ರ ಬಂದಿದ್ದು ಕೇವಲ ಎರಡು ಮಕ್ಕಳು. ಆ ಎರಡು ಮಕ್ಕಳಿಂದ ನಾವು ಈ ಅಬ್ಯಾಕಸ್ ತರಗತಿಯನ್ನ ಪ್ರಾರಂಭ ಮಾಡಿ ಇವತ್ತಿಗೆ 7ರಿಂದ 8 ವರ್ಷ ಮುಗಿತಾ ಬಂತು. ಸೊ ಇಷ್ಟು ಮಕ್ಕಳ ಒಂದು ಯಶಸ್ಸು, ಅದ್ರ ಜೊತೆಗೆ ಏಳು ಬೀಳು ಎಲ್ಲವನ್ನು ಕೂಡ ನಾವು ಈ ಹಂತದಲ್ಲಿ ಕಂಡ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ಇನ್ನಷ್ಟು ಇನ್ನಷ್ಟು ಉತ್ತಮವಾದಂತ ಯಶಸ್ಸನ್ನು ಕೂಡ ನಾವು ಕಾಣ್ತಾ ಬಂದಿದ್ದೀವಿ ಅಂತಾನೆ ಹೇಳ್ಬೋದು. ಒಂದು ಕಾರ್ಯಕ್ರಮ ಹಾಕೊಂಡಿದೀವಿ ಅಥವಾ ಒಂದು ಏನೇನೇ ನಾವು ಕೆಲಸವನ್ನ ಸ್ಟಾರ್ಟ್ ಮಾಡ್ಕೊಂಡಿದೀವಿ ಅಂದ್ರೆ ಅಲ್ಲಿ ಏಳು ಬೀಳು ಸತತವಾಗಿ ಇರೋದೇ. ಅದೇ ತರ ನಾವು ಕೂಡ ಆ ಏಳು ಬೀಳನ್ನ ಎದುರಿಸ್ಕೊಂಡು ಬಂದಿದ್ದೀವಿ. ಇವತ್ತು ಈ ಕಾರ್ಯಕ್ರಮ ಕೂಡ ಹಾಗೇನೆ ನಡೀತಾ ಇದೆ. ಇದೆಲ್ಲದಕ್ಕೂ ಕೂಡ ಕಾರಣೀಕರ್ತರು ಅಂತ.
ಸೊ ಮಕ್ಕಳಿಗೆಲ್ಲ ಕೂಡ ಈ ಪ್ರಮಾಣ ಪತ್ರ, ನಮ್ಮ ಅಬ್ಯಾಕಸ್ ತರಬೇತಿಯನ್ನು ಒಂದೊಂದೇ ಲೆವೆಲ್ಲು ಮುಗಿಸಿದ ಕೂಡಲೇ ಅವ್ರಿಗೆ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಆ ಸರ್ಟಿಫಿಕೇಟ್ನು ಕೂಡ ಹಾಗೆ ಕೊಡೋದ್ರ ಬದಲಾಗಿ ಈ ರೀತಿ ಒಂದು ಪುಟ್ಟದಾಗಿ ಒಂದು ಏನಾದರೂ ಅರೇಂಜ್ಮೆಂಟ್ನ ಮಾಡಿಕೊಂಡು ಒಂದು ಇವೆಂಟ್ನ ಹಾಕ್ಕೊಂಡು ಕೊಡೋದ್ರಿಂದ ಮಕ್ಕಳಿಗೂ ಕೂಡ ಖುಷಿ ಇರುತ್ತೆ ಅಂತ ಅಂದ್ಕೊಂಡು ಈ ರೀತಿಯಾದಂಥ ಪ್ರೋಗ್ರಾಮ್ನ ಆವಾಗವಾಗ ನಾವು ಹಾಕ್ಕೊಳ್ತಾ ಇರ್ತೀವಿ. ಅದ್ರ ಜೊತೆಗೆ ದೊಡ್ಡ ಖುಷಿ, ದೊಡ್ಡ ಒಂದು ಸಾಧನೆ ಅಂತಂದರೆ ನಮ್ಮ ಅಬ್ಯಾಕಸ್ನ ಮಕ್ಕಳುಗಳು ಸ್ಟೇಟ್ ಲೆವೆಲಲ್ಲಿ ಬೇರೆ ಬೇರೆ ಬ್ರ್ಯಾಂಚ್ ಜೊತೆ ಕಾಂಪಿಟೇಷನ್ನ ಕೊಟ್ಟು ತಾವು ಕೂಡ ವಿನ್ ಆಗಿರುವಂಥದ್ದು ನಮಗೆ ಹೆಮ್ಮೆ ತರುವಂಥ ವಿಷಯನೇ ಅಲ್ವಾ? ಅಂಥ ಹೆಮ್ಮೆ ವಿಷಯವನ್ನು ಸುಮ್ಮನೆ ಸುಲಭವಾಗಿ ನಾವು ಮಾಡ್ಕೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ ಅನ್ನೋದು ಕಾರಣಕ್ಕೆ ಇದನ್ನು ಎಲ್ಲ ಪೇರೆಂಟ್ಸ್ ಜೊತೆ ಹಾಗೆ ಮಕ್ಕಳ ಜೊತೆ ಸೆಲೆಬ್ರೇಟ್ನ ಮಾಡ್ತಾಯಿದ್ದೀವಿ. ಒಂದು ಖುಷಿ ಇದ್ದೇ ಇತ್ತು ಅದು ಮನಸ್ಸಲ್ಲಿ. ಹಾಗಾಗಿ ಸೊ ಆ ಇವೆಂಟ್ನ ಮಾಡೋದಕ್ಕೆ ಅಂತಲೇ ಒಂದು 2 ತಿಂಗಳಿಂದ ಸತತವಾದ ಪ್ರಯತ್ನ ಪಟ್ಟು ಯಾವ ರೀತಿ ನಾವು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಫೈನಲ್ ಆಗಿ ಇವತ್ತು ಆ ದಿನ ಬಂತು. ಪ್ರತಿ ವಾರ ಕೂಡ ಅಂದ್ಕೊಳ್ತಾ ಇದ್ವಿ, ಇವತ್ತು ಮಾಡಬೇಕು, ನಾಳೆ ಮಾಡಬೇಕು, ಮಕ್ಕಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು, ಬಟ್ ಸಾಧ್ಯ ಆಗೇ ಇರಲಿಲ್ಲ. ಇವಾಗ ಆ ಟೈಮ್ ಬಂದಿದ್ದಕ್ಕೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಆದರೂ ಕೂಡ ಇದು ತುಂಬ ಗಡಿಬಿಡಿಯಲ್ಲಿಯೇ ಆಗಿರೋವಂಥದ್ದು. ತುಂಬ ಹೇಳಿದ್ನಲ್ವ, ಲಾಸ್ಟ್ ಡೇ ನಾವು ಮನೆ ದೇವ್ರಿಗೆ ಹೋಗಿದ್ವಿ. ಆ ನೆಕ್ಸ್ಟ್ ಡೇನೇ ಪ್ರಿಪ್ರೇಷನ್ನ ನಡೆಸ್ಕೊಂಡು ನೆಕ್ಸ್ಟ್ ಡೇ ಮಂಡೇ ಈ ಪ್ರೋಗ್ರಾಮ್ನ ಹಾಕ್ಕೊಂಡಿರೋದು ತುಂಬ ಗಡಿಬಿಡಿನಲ್ಲಿ ಆದಂಥದ್ದು. ಆದರೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾಡಬೇಕಾಗಿತ್ತು. ಇಷ್ಟೇ ಸಿಂಪಲ್ ಆದರೂ ತುಂಬ ಚೆನ್ನಾಗಿ ಪ್ರೋಗ್ರಾಮ್ನೇ ಆಯಿತು ಅಂತ ಹೇಳ್ಬೋದು. ಸೊ ಇವಾಗ ಒಂದೊಂದಾಗಿಯೇ ಮಕ್ಕಳ ಕಡೆಯಿಂದ ಮೊದಲು ದೇವರ ಸ್ತೋತ್ರಗಳನ್ನು ಹೇಳಿಸಿದ್ವಿ. ಅದಾಗಿದ್ದ ನಂತರ ವೇದಿಕೆ ಮೇಲೆ ನಾವೇ ಆಸೀನರಾದಂಥ ಎಲ್ರಿಗೂ ಕೂಡ ಮಕ್ಕಳ ಕಡೆಯಿಂದ ಸ್ವಾಗತ ಪುಷ್ಪಗುಚ್ಛವನ್ನು ಕೊಡೋದು ಆ ಕಾರ್ಯಕ್ರಮ. ಆ್ಯಸ್ ಯೂಶ್ವಲ್ ಒಂದು ಕಾರ್ಯಕ್ರಮ ಅಂತ ಅಂದರೆ ಯಾವ ರೀತಿ ನಡಿಬೇಕು ಆ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಪ್ರಾಸ್ತಾವಿಕ ನುಡಿ ಅಂತ ಹೇಳುವಾಗ ನನಗೆ ಈ ಒಂದು ಸಂಸ್ಥೆಯನ್ನು ಬೆಳೆಸೋದಕ್ಕೆ ಹಾಗೆ ಈ ಒಂದು ಕ್ಲಾಸ್ನ ಸ್ಟಾರ್ಟ್ ಮಾಡಿರೋದು ಯಾವಾಗ, ಎಲ್ಲಿಂದ, ಹಾಗೆ ಹೇಗೆಲ್ಲ ಜರ್ನಿ ನಮ್ಮದು ನಡೆದು ಬಂತು ಅಬ್ಯಾಕಸ್ ಅನ್ನೋದನ್ನು ನಾನು ಜಸ್ಟ್ ಸಿಂಪಲ್ಲಾಗಿ ಒಂದು ನಾಲ್ಕು ಮಾತುಗಳಿಂದ ಹಂಚ್ಕೊಂಡು ನಂತರದಲ್ಲಿ ಅದೇ ಕಾರ್ಯಕ್ರಮ ಹೇಗೆಲ್ಲ ನಡೀತು ಅಂತ ನಾನು ನಿಮಗೆ ಸಂಕ್ಷಿಪ್ತವಾಗಿ ಇಲ್ಲಿ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಮುಂದೆ ನೋಡ್ತಾ ನೋಡ್ತಾ ನಿಮಗೆ ತಿಳಿತಾ ಹೋಗುತ್ತೆ. ಇದೆಲ್ಲ ಪ್ರಾಸ್ತಾವಿಕ ನುಡಿನಲ್ಲಿ ನಾವು ಬೆಳೆದು ಬಂದಿರೋದು, ನಮ್ಮ ಜರ್ನಿ ಸ್ಟಾರ್ಟ್ ಆಗಿರೋದು. ಕೇವಲ ಎರಡು ಮಕ್ಕಳಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು. ಅದಾಗಿದ ನಂತರ ಇಲ್ಲಿವರೆಗೂ ಕೂಡ 8 ವರ್ಷದ ದಿನಗಳಲ್ಲಿ ತುಂಬ ಮಕ್ಕಳು, ಅದು ಒಂದು 100, 150 ಮಕ್ಕಳಿಂದ ತರಬೇತಿಯನ್ನು ಪಡೆದುಕೊಂಡು ಹೋಗಿದ್ದಾರೆ ನನ್ನ ಹತ್ರ ಅಂತಲೇ ಹೇಳ್ಬೋದು. ಇವಾಗ ಪ್ರೆಸೆಂಟ್ ಕೂಡ 20ರಿಂದ 30 ಮಕ್ಕಳು ನಮ್ಮಲ್ಲಿ ಅಬ್ಯಾಕಸ್ ತರಬೇತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಅದೊಂಥರ ನನಗೆ ಖುಷಿ ವಿಚಾರ, ಹೆಮ್ಮೆ ವಿಚಾರ ಅಂತಲೇ ಹೇಳ್ಬೋದು. ಅದೆಲ್ಲ ಕೂಡ ಹೇಳುವಾಗ ಎಷ್ಟು ನಮಗೆ ಸ್ಟ್ರಗಲ್ ಮಾಡಿದರೂ ಕೂಡ ಏನೂ ಅನಿಸೋದೇ ಇಲ್ಲ ಅಲ್ವಾ? ಸೊ ಖುಷಿ ಖುಷಿಯಾಗಿಯೇ ಇದೆಲ್ಲ ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತು ನನಗೆ. ಅದಾಗಿದ ನಂತರ ಕೇವಲ ಅಬ್ಯಾಕಸ್ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ನಾನು ನನ್ನ ಟ್ಯೂಷನ್ ಕ್ಲಾಸ್ ಅನ್ನೋ ಒಂದು ಸಂಸ್ಥೆಯನ್ನು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೇ ಹಲವಾರು ಕಾರ್ಯಕ್ರಮಗಳು ಕೂಡ ಹಾಕ್ಕೊಂಡಿದ್ದೀನಿ. ಫೋನಿಕ್ಸು, ವೇದಿಕ್ ಮ್ಯಾಥ್ಸು, ಅದ್ರ ಜೊತೆಗೆ English grammar class, regular tuition class ಎಲ್ಲದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಬಂದೆ ಒಂದೊಂದಾಗಿಯೇ. ಅಲ್ಲಿ ಕೂಡ ತುಂಬ ಮಕ್ಕಳು ಕೂಡ ನನಗೆ ಸಿಗ್ತಾ ಬಂದರು. ಸೊ ಅದು ಕೂಡ ನನಗೆ ಒಂದು ಖುಷಿ ತಂದಿರೋ ವಿಚಾರನೇ ಇದು.
ನಮ್ಮ ಸಂಸ್ಥೆಯ ಕಾರ್ಯನಿರ್ವಾಹಕರು ಆಗಿರುವ ಶ್ರೀಮತಿ ಶ್ರೀದೇವಿ ಮೂಲಿಮಠ ಮೇಡಮ್ ಅವರಿಗೆ ಧನ್ಯವಾದಗಳು. ಇವಾಗ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ನಮ್ಮ ಭಾಗದಲ್ಲಿ ಗಣಿತ ಮತ್ತು ಹೆಚ್ಚಾನೆಚ್ಚು ವಿದ್ಯಾರ್ಥಿಗಳು ನೋಡ್ತಾ ಇರ್ಬೋದು, ಗಣಿತ ಮತ್ತು ವಿಜ್ಞಾನದಲ್ಲಿ ಹಿಂದುಳಿತಾ ಬರ್ತಾ ಇದ್ದಾರೆ. ನಾನು ಒಬ್ಬ ಗಣಿತ ಶಿಕ್ಷಕನಾಗಿ ಹೇಳ್ತಾ ಇದ್ದೀನಿ, ನಾವು ಪ್ರತಿದಿನ 70ರಿಂದ 75 ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡಬೇಕಾದ್ರೆ ಎಲ್ಲ ಕೆಲವರಿಗೆ ಮಗ್ಗಿಗಳ ಪರಿಕಲ್ಪನೆ ಇಲ್ಲ, ಸಂಖ್ಯೆಗಳ ಪರಿಕಲ್ಪನೆ ಇಲ್ಲ, ಅದನ್ನ ಕೂಡಿಸುವುದು ಕಳೆಯುವುದು ದೂರ ಹೋಯ್ತು. ಅಂತ ಪರಿಸ್ಥಿತಿಯಲ್ಲಿ ಈ ಅಬ್ಯಾಕಸ್ ಅಂತಕ್ಕಂಥದ್ದು ಯಾವ ರೀತಿ ಕೆಲಸ ಮಾಡುತ್ತಂತಂದ್ರೆ, ನಮ್ಮ ಬುದ್ಧಿಯನ್ನ ಚುರುಕುಗೊಳಿಸುವ ಮತ್ತು ಆಲೋಚನಾ ಶಕ್ತಿಯನ್ನ ಹೆಚ್ಚಿನದಾಗಿ ಮಾಡುವಂತಹ ಶಕ್ತಿಯನ್ನ ಮಾಡೋದಿದೆ. ಆದ್ರೆ ಇಲ್ಲಿಯ ಶಿಕ್ಷಣ ವ್ಯವಸ್ಥೆಯಲ್ಲಿ ಹೇಗಾಗಿದೆ ಅಂದ್ರೆ, ನಮ್ಮ ಅಕಾಡೆಮಿಕ್ ಎಜುಕೇಶನ್ ಏನಿದೆ ಅದಕ್ಕೆ ಡಿಪೆಂಡ್ ಆಗಿದ್ದಾರೆ ಪೇರೆಂಟ್ಸು. ಹೆಂಗಂದ್ರೆ ಇಂಥ ಅಬ್ಯಾಕಸ್ ಆಗಿರ್ಬೋದು, ಸ್ಕಿಲ್ ಓರಿಯೆಂಟೆಡ್ ಎಜುಕೇಶನ್ ಅಂತ ಕರೀತಾರೆ ಇದನ್ನೆಲ್ಲ. ಅಂದ್ರೆ ಬೇರೆ ಬೇರೆ ಸ್ಕಿಲ್ಗಳನ್ನ ಬೆಳೆಸುವಂತ ಎಜುಕೇಶನ್ಗಳಿವೆ. ಇವನ್ನ ಮರಿತಾ ಜನ ಅಕಾಡೆಮಿಕ್ ಎಜುಕೇಶನ್ಗೆ ಬಿದ್ದು ನಮ್ಮ ಜ್ಞಾನವನ್ನ ಕ್ಷೀಣಿಸ್ತಾ ಇದೆ. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ಈ ಸಂಖ್ಯೆಗಳ ಮೂಲಕ ಎಐ ಅಂತ ಬಂದಿದೆ, ಕೃತಕ ಮಾನವ. ಇನ್ನೊಂದು 10 ವರ್ಷಗಳು ಬಿಟ್ರೆ ನಾವ್ ಯಾರು ಈ ರೀತಿ ಉಳಿಯಲ್ಲ. ನಾವು ಕೃತಕ ಮಾನವರೆಲ್ಲ ವರ್ಕ್ ಮಾಡ್ತಿದ್ವಿ ನಾವು ಮಾಡೋದನ್ನ. ಬಟ್ ಅವ್ರಿಗಿಂತಲೂ ನಾವು ಸ್ಪೀಡ್ ಆಗ್ಬೇಕಂದ್ರೆ ಈ ಕ್ಯಾಲ್ಕುಲೇಷನ್ ಅನ್ನ ಕಲಿಯೋದು ಅನಿವಾರ್ಯ.
ಇಲ್ಲ ಅಂತಂದ್ರೆ ನಾವೇನಾಗ್ತಂದ್ರೆ ಅವ್ರ ಮುಂದೆ ಯಾವುದಕ್ಕೂ ಯೂಸ್ಲೆಸ್ ಆಗ್ತರ ಆಗುತ್ತೆ. ಹಾಗಾಗಿ ಇಂತಹ ಸ್ಕಿಲ್ ಓರಿಯೆಂಟೆಡ್ ಎಜುಕೇಶನ್ ಏನಿದೆ, ಎಲ್ಲಾ ಪಾಲಕರು ಇದನ್ನ ಕಡ್ಡಾಯವಾಗಿ ನಮ್ಮ ವಿದ್ಯಾರ್ಥಿಗಳ ಆಲೋಚನಾ ಶಕ್ತಿಯನ್ನ ಹೆಚ್ಚಿಸೋದಕ್ಕೆ, ಯಾಕಂದ್ರೆ ನಾವು ಎರಡು ಮತ್ತು ಕೂಡಿಸೋದನ್ನ ಕೈಯಿಂದ ಮಾಡ್ಕೊಂಡು ಕುಂದ್ರದೆ ಅವ್ರು ಏನ್ ಮಾಡ್ತಾರೆ, ಒಂದು ಸ್ಟಿಕ್ ಅನ್ನ ಕಿಟ್ ಅನ್ನ ಬಳಸೋದ್ರ ಮುಖಾಂತರ ಕೋಟಿಗಟ್ಟಲೆಯನ್ನ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಕ್ಯಾಲ್ಕುಲೇಷನ್ ಮಾಡುವಂತ ಶಕ್ತಿ ಬರುತ್ತೆ ಅಂತಂದ್ರೆ ಅವರ ಆಲೋಚನಾ ಶಕ್ತಿಯೂ ಕೂಡ ಗಗನೆತ್ತರಕ್ಕೆ ಹೋಗೋದಕ್ಕೆ ಅದು ಸಾಧ್ಯವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಈ ಒಂದು ಅಬಕಾಸ್ ಕಲಿಕೆಯ ತುಣುಕನ್ನ ನಮ್ಮ ಸಂಸ್ಥೆಯಲ್ಲಿ ಕಲಿತಿರುವ ಕೆಲವೊಂದು ವಿದ್ಯಾರ್ಥಿಗಳು ಈ ಅಬಕಾಸ್ ಕಲಿಕೆಯ ಕುರಿತಾಗಿ ನಿಮ್ಮ ಮುಂದೆ ಅದನ್ನ ಪ್ರಸ್ತುತಿಯನ್ನ ಪಡಿಸಲಿದ್ದಾರೆ. ಅದಕ್ಕೆ
ನೀವು ಪೇರೆಂಟ್ಸ್ ಬೇಕಾದ್ರೆ ನಿಮ್ಮ ಮೊಬೈಲ್ ಫೋನ್ ಇದೆ ಅಲ್ವಾ, ಅದರಲ್ಲಿ ನಾನು ಹೇಳುವಂತ ನಂಬರ್ಸ್ನ ಕ್ಯಾಲ್ಕುಲೇಟರ್ ಅಲ್ಲಿ ಕೂಡ ಹಾಕೊಳ್ಬಹುದು. ನಿಮ್ಮ ಕ್ಯಾಲ್ಕುಲೇಟರ್ ಬೇಗ ಆನ್ಸರ್ ಸಿಗುತ್ತೋ ಅಥವಾ ನಮ್ಮ ಮಕ್ಕಳಲ್ಲಿ ಬೇಗ ಆನ್ಸರ್ ಸಿಗುತ್ತೋ ಅಂತ ನೀವು ಇಲ್ಲೇ ಚೆಕ್ ಮಾಡ್ಕೊಳ್ಬಹುದು.
ಆ್ಯಡ್ ಅಂದ್ರೆ ಪ್ಲಸ್ ಮಾಡಿ, ಲೆಸ್ ಅಂದ್ರೆ ಲೆಸ್ ಮಾಡ್ಬೇಕು.
ರೆಡಿನಾ?
Say loudly, answer say loudly, everyone.
Add 4, add 5, less 2, less 1, that is 6. Add 3, add 1, less 2, less 2 again, add 5, add 2, add 1, less 8, that is 0. Add 4, add 5, less 1, less 1 again, less 1 again, less 5, that is 1. Add 3, add 2, say answer. Add 5, add 1, add 2, less 5, less 3, add 2, add 5, add 2, that is 9. Add 2, add 1, add 5, add 1, that is 9. Thank you everyone. Take your seats. Add 122, add 555, 222, less 322. That is 577. Sir, answer check ಮಾಡ್ಕೊಳ್ತಾ ಇದ್ದೀರಾ ಯಾರಾದರೂ? 577 is the answer. Yes, correct answer. Add 22, add 32, Add 54. That is correct answer. 222. Add 502. 120 less 321. What is the answer? Yes, good answer.
Shivani, ಸ್ವಲ್ಪ ಜೋರಾಗಿ ಹೇಳ್ಬೇಕು, ಮಿಸ್ಸಿಂದಷ್ಟೇ ವಾಯ್ಸ್.
Sorry, ಹಾಡ್ತೀಯಾ?
ಇಲ್ಲ ಸರ್, ಹೇಳ್ತಾಳೆ ಅವಳು, ಸ್ವಲ್ಪ ಅದನ್ನೇ ಸ್ವಲ್ಪ ಅಂದ್ರೆ.
Next one, 523, 211, add 210. That is
944.
Correct answer. Next, give a chance to Tanmay. ಇದರಲ್ಲೇ ಮಾಡ್ತೀಯಮ್ಮ? ಅಬ್ಯಾಕಸ್ ತಗೊಳ್ತೀಯಾ? Take your abacus. Add 222, add 522, less 121, 121 again. That is
744.
Good answer. 223, 551, less 9, less 221. Answer?
562.
At 233, 511, less 144, 255. What is the answer?
155.
Good answer. So almost ಎಲ್ಲ ಮಕ್ಕಳು ಕೂಡ ಒಳ್ಳೆ ಆನ್ಸರ್ಸ್ನೇ ಕೊಟ್ಟಿದ್ದಾರೆ, ಯಾವುದು ಕೂಡ ಮಿಸ್ಟೇಕ್ ಇರಲಿಲ್ಲ. ಚೆಕ್ ಮಾಡಿರೋರ ಹತ್ರ ಆನ್ಸರ್ ಹೇಳ್ಬೋದಾ ಸರ್? ಕರೆಕ್ಟ್ ಇತ್ತು answer sir. So thank you ಎಲ್ಲ ಮಕ್ಕಳಿಗೂ ಕೂಡ. ಸೊ ಅದೇ ಥರ ಒಂದು ಎರಡು ಮಕ್ಕಳಲ್ಲ, ನಮ್ಮಲ್ಲಿರುವಂತಹ ಪ್ರತಿಯೊಂದು ಮಕ್ಕಳಲ್ಲಿ ಕೂಡ ಈ ಎಬಿಲಿಟಿ ಇವಾಗ ಪ್ರೆಸೆಂಟ್ ಇದೆ.
ಈ ಕಾರ್ಯಕ್ರಮ ಆಗಿದ ನಂತರ ಒಂದಿಷ್ಟು ಮಕ್ಕಳ ಕಡೆಯಿಂದನೇ ಅಬ್ಯಾಕಸ್ ಪರ್ಫಾರ್ಮೆನ್ಸ್ ಹೇಗೆಲ್ಲ ಮಾಡ್ತಾರೆ ನಮ್ಮ ಈಗ ತರಬೇತಿಗೆ ಬಂದಿರೋವಂಥ ಮಕ್ಕಳು ಅನ್ನೋದನ್ನು ಜಸ್ಟ್ ಎಲ್ಲ ಪೇರೆಂಟ್ಸ್ ಮುಂದೆ ಕೂಡ ಸ್ವಲ್ಪ ಹಾಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಪ್ರಸ್ತುತಪಡಿಸಿದ್ವಿ. ಸೊ ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗಿಯೇ ಅವರು ಕೂಡ ಪರ್ಫಾರ್ಮ್ ಮಾಡಿದರು. ಅಲ್ಲಿ ಕೆಲವೊಂದಿಷ್ಟು ಗ್ರೂಪಲ್ಲಿ ನಾವು ವಿದೌಟ್ ಅಬ್ಯಾಕಸ್ನ ಮಾಡಿಸಿದ್ವಿ. ಎಲ್ಲ ಮಕ್ಕಳು ಕೂಡ ವಿದೌಟ್ ಅಬ್ಯಾಕಸ್ನ ಈಸಿಯಾಗಿ ಮಾಡ್ಕೊಳ್ತಾರೆ. ಅದಾಗಿದ ನಂತರ ಜಸ್ಟ್ ಅಬ್ಯಾಕಸ್ ಹಿಡ್ಕೊಳ್ದೇನೆ ಮಾಡೋದಲ್ದೇ ಅಬ್ಯಾಕಸ್ ಹಿಡ್ಕೊಂಡು ಕೂಡ ಹೇಗೆ ಮಾಡ್ತಾರೆ ಅನ್ನೋದಕ್ಕೂ ಕೂಡ ತೋರಿಸೋಣ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಅಬ್ಯಾಕಸ್ ಮುಖಾಂತರ ಒಂದು ಸ್ಟೂಡೆಂಟ್ ಜೊತೆ, ಮತ್ತು ಇನ್ನು ನಾವು ಡೈಲಿ ಮಕ್ಕಳಿಗೆ ಯೂಸ್ ಮಾಡುವಂಥ ಸಣ್ಣ ಅಬ್ಯಾಕಸ್ ಕೂಡ ಅದನ್ನು ಇಟ್ಕೊಂಡು ಹೇಗೆ ಮಾಡ್ತಾರೆ ಅಂತ ಹೇಳಿ ಹಾಗೆ ಸಿಂಪಲಾಗಿ ಒಂದು ಸ್ವಲ್ಪ ಅವ್ರ ಮುಂದೆ ಪ್ರಸ್ತುತಪಡಿಸಿದ್ವಿ. ಅದರಿಂದ ಸ್ವಲ್ಪ ಪ್ರೋಗ್ರಾಮಲ್ಲೂ ಕೂಡ ಒಂದು ಕಳೆ ಇರುತ್ತೆ, ಮಕ್ಕಳ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ ಅಂತ ಅಂದ್ಕೊಂಡು ಸೊ ಈ ರೀತಿಯಾಗಿ ಮಾಡ್ಕೊಂಡ್ವಿ ಕಾರ್ಯಕ್ರಮವನ್ನು. ಸ್ವಲ್ಪ ಅಚ್ಚುಕಟ್ಟಾಗಿಯೇ ಕಾರ್ಯಕ್ರಮವನ್ನು ಅರೇಂಜ್ ಮಾಡ್ಕೊಂಡ್ವಿ. ಸಾಧ್ಯವಾದಷ್ಟು ಈ ಮಟ್ಟದಲ್ಲಿ ಮಾಡಬೇಕು ಅಂತ ಇತ್ತು. ಹಾಗಾಗಿ ಹೇಗೆ ಅನ್ನಿಸ್ತು ಅಂತ ನೀವು ಕೂಡ ನೋಡ್ತಾ ಇದ್ದೀರಿ, ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಮಕ್ಕಳಿಗೆ ಅವಾರ್ಡ್ ಬಂದಿರೋದು ಕೂಡ ಸ್ಪೆಷಲಾಗಿ ಅವ್ರಿಗೆ ಒಂದು ಎನ್ಕರೇಜ್ಗೋಸ್ಕರ ಹೇಗಾದರೂ ಬೇರೆ ರೀತಿಯಲ್ಲಿಯೇ ಅವ್ರನ್ನೂ ಕೂಡ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಫಸ್ಟು, ಸೆಕೆಂಡ್, ತರ್ಡ್ ಅಂತ ಕೂಡ ಅದನ್ನು ಸ್ವಲ್ಪ ಅರೇಂಜ್ ಮಾಡೋದ್ರಲ್ಲಿ ಸ್ವಲ್ಪ ಕಷ್ಟ ಆಯಿತು. ಸಾಧ್ಯವಾದಷ್ಟು ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಮಾಡಿಕೊಂಡು ನಮ್ಮ ಕಾರ್ಯಕ್ರಮ ನಡೀತಾ ಇತ್ತು. ತುಂಬ ಚೆನ್ನಾಗಿ ನಡೀತು ಅಂತಲೇ ಹೇಳ್ಬೋದು. ಬಟ್ ಈ ಚಳಿ ದಿನ ಅಲ್ವಾ, ಚಳಿ ದಿನದಲ್ಲಿ ಕೂರೋದಕ್ಕೂ ಆಗ್ತಾ ಇರಲಿಲ್ಲ. ಹಾಗೆ ನೈಟ್ ಟೈಮ್ ಆಗಿರೋದ್ರಿಂದ ಈವ್ನಿಂಗ್ ಟೈಮ್ ಇದನ್ನು ನಾವು ಹಾಕ್ಕೊಂಡಿದ್ದು. ಸ್ವಲ್ಪ ಚಳಿ ಜಾಸ್ತಿ ಆಗ್ತಾಯಿತ್ತು ಆ ಟೈಮಲ್ಲಿ.
ಈಗ ಅಬಕಾಸ್ ಕುರಿತಾಗಿ ತಮ್ಮ ಚುರುಕುತನವನ್ನ, ಅದರಲ್ಲಿರುವಂತಹ ಸ್ಕಿಲ್ ಅನ್ನ ವ್ಯಕ್ತಪಡಿಸಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಜವಾಗ್ಲೂ ನಾನೇ ಒಬ್ಬ ಗಣಿತ ಶಿಕ್ಷಕನಾಗಿ ಹೇಳ್ತಾ ಇದ್ದೀನಿ, ಬೇಗನೆ ಹೇಳಿದ್ರೆ ನನಗೆ ಮಾಡಕ್ ಬರಲ್ಲ, ಇದು ಕಲ್ತಿಲ್ಲ ನಾನು. ಯಾಕಂದ್ರೆ ಅದಕ್ಕೆ ಸ್ಕಿಲ್ ಅಂತ ಕರೀತಾರೆ. ಅಂದ್ರೆ ಕೌಶಲ್ಯ ಅಂತಕ್ಕಂಥದ್ದು ಆ ಮೂರ್ತಿ ಮಾಡೋನ್ಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಮೂರ್ತಿ ಮಾಡೋನ್ ಏನ್ ಮಾಡಿರ್ತಾನೆ, ಅದನ್ನ ಮೊದಲಿಗೆ ಕಲ್ತಿರ್ತಾನೆ. ಈಗ ನಾನೇನೋ ಕೆಲವೊಂದು ಗಣಿತವನ್ನ ಪಾಠ ಮಾಡ್ಬೋದು, ಬೇಗನೆ ನನಗೆ ಕೂಡ್ಸೋದು ಕಳೆಯೋದು 400 500 ಒಂದ್ಸರಿ ಕೂಡಿಸಿ ಒಂದ್ಸರಿ ಕಳೆಯೋದ್ರೆ ನಾನು ಅದ್ರ ಬೋರ್ಡ್ ಮೇಲೆ ಬರೆದು ಕಳಿಬೇಕಾಗುತ್ತೆ. ಬಟ್ ಆ ವಿದ್ಯಾರ್ಥಿಗಳು ಅವಲೋಕನ ಶಕ್ತಿಯಿಂದ, ಆ ಸಂಖ್ಯೆಗಳ ಅವಲೋಕನ ಶಕ್ತಿಯನ್ನ ಹೆಚ್ಚಿಸಿಕೊಂಡು ಇಷ್ಟೆಲ್ಲ ಆನ್ಸರ್ಗಳನ್ನ ಹೇಳ್ತಾರೆ. ಅಂದ್ರೆ ಇದು ನಮ್ಮ ಪ್ರಬುದ್ಧತೆಯನ್ನ, ಆಲೋಚನೆಯನ್ನ ಹೆಚ್ಚಿಸುವಂತಹ ಸಾಮರ್ಥ್ಯ. ಈ ಯಾವ ವ್ಯಕ್ತಿ ಗಣಿತದಲ್ಲಿ ಈ ಸಂಖ್ಯೆಯಲ್ಲಿ ಅತ್ಯುನ್ನತನಾಗಿರ್ತಾನೆ, ಅವನು ದೇಶದ ಎಲ್ಲಾ ಸ್ಥಾನಗಳನ್ನ ಅಲಂಕರಿಸುವ ಸಾಧ್ಯತೆಯನ್ನ ಬೇಗನೆ ಪಡೆದುಕೊಳ್ಳುವಂತಹ ಸಾಮರ್ಥ್ಯವನ್ನ ಹೊಂದುವ ಆಗಿರ್ತಾನಂತ ಈಗ ಹೇಳ್ತಾ, ಈಗ
ಇಲ್ಲಿ ಇನ್ನೊಂದು ನಾನು ಚಾಲೆಂಜಿಂಗ್ ಆಗಿರುವಂತ ಸ್ಟೂಡೆಂಟ್ ನನಗೆ. ಸೊ ಅವಳು ಪರ್ಸನಲ್ ಆಗಿ ಒಂದು ಸ್ಪೆಷಲ್ ಕಿಡ್ ಅಂತಾನೆ ಹೇಳ್ಬೋದು, ಬ್ಲೈಂಡ್ ಸ್ಟೂಡೆಂಟು. ಸೊ ಅವಳು ಕೂಡ ಹೇಗೆ ಪರ್ಫಾರ್ಮ್ ಮಾಡ್ತಾಳೆ ಅಂತ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದಾಳೆ ಇವಾಗ. ಅಲ್ಲಿ ಕೂಡ ಆಯುಷಾ ಕಿಟ್ ಕೊಡ್ರಿ ಒಬ್ರು.
ಬರ್ಲಿ ಅವ್ರು ಕರ್ಕೊಂಡ್.
ಶಿವಾನಿ ಕರ್ಕೊಂಡ್ ಬರ್ತೀಯಾ ಮೇಡಮ್? ಬರ್ತೀರಾ? ಅಬ್ಯಾಕಸ್ ಮಾಡ್ತೀಯಾ? ಸೊ ಇವಳಿಗೂ ಕೂಡ ಅಬ್ಯಾಕಸ್, ಇವಳು ಕೂಡ ಅಬ್ಯಾಕಸ್ನ ಕಲಿಬೇಕು ಅನ್ನೋ ಒಂದು ಆಸಕ್ತಿಯಿಂದ ನಮ್ಮ ಹತ್ರ ಜಾಯಿನ್ ಆಗಿದ್ದಾಳೆ. ಸೊ ಇವಳಿಗೂ ಕೂಡ ನಾನು ಕಲ್ಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅನ್ಕೊಂಡೆ.
ಬೆಳಗ್ಗೆ ಕುಂದರ್ಸ್ಬೇಕು ಅಂತ.
ಇದಕ್ಕೋಸ್ಕರ ನಾನು ಅವರ ಪೇರೆಂಟ್ಸ್ ಹೆಲ್ಪ್ ಅನ್ನ ತಗೊಂಡಿದ್ದೀನಿ, ಯಾಕಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಸೊ ಈಗ ಆ ಮಗಳು ಕೂಡ ಕವರ್ ಆಗ್ತಾ ಇದ್ದಾಳೆ, ಇತ್ತೀಚೆಗೆ ಜಾಯಿನ್ ಆಗಿರುವಂತ ಮಗು ಇವಳು. ಸೊ ಅವ್ರ ಕಡೆಯಿಂದ ಕೂಡ ಹೇಗೆ ಪರ್ಫಾರ್ಮ್ ಮಾಡ್ತಾಳೆ ಅಂತ ನೋಡೋಣ. Ready are you? Add 2, add 1, add 5, plus 8,
Yes, ma'am. Yes, ma'am. Yes, ma'am. Yes, ma'am.
that is.
0, ma'am.
Add 2, add 1, add 5, plus 2,
Yes, ma'am. Yes, ma'am. Yes, ma'am. Yes, ma'am.
that is.
Ma'am, answer 6.
Yes, good answer. Add 2,
Yes, ma'am.
add 5, add 1, add 1 again,
Yes, ma'am. Yes, ma'am. Yes, ma'am.
plus 4,
Yes, ma'am.
answer.
Yes, 5.
Very good. Add 3,
Yes, ma'am.
add 5,
Yes, ma'am.
plus 3,
Yes, ma'am.
add 2,
Yes, ma'am.
that is.
Ma'am, answer 7.
Very good. So ಇತ್ತೀಚೆಗೆ ಅಷ್ಟೇ ಜಾಯಿನ್ ಆಗಿರೋಳು, ಆದ್ರೂ ಕೂಡ ಇಂಥ ಸ್ಪೆಷಲಿ ಏಬಲ್ಡ್ ಇರುವಂತ ಮಗು ಕೂಡ ಇದನ್ನ ಮಾಡ್ಬೋದು ಅನ್ನೋದನ್ನ ಅವಳು ತೋರಿಸಿದಾಳೆ. ಅವಳಿಗೋಸ್ಕರ ಒಂದು ಬಿಗ್ thanks ಹಾಗೆ ಬಿಗ್ ಕ್ಲಾಪ್ಸ್ ನಿಮ್ಮ ಎಲ್ಲ ಕಡೆಯಿಂದ ಬರ್ಲಿ ಅಂತ ಕೇಳ್ಕೊತೀನಿ. ಇದರ ಎಫರ್ಟ್ ನಂದೇನು ಇಲ್ಲ, ಅವ್ರ ಪೇರೆಂಟ್ಸ್ ಅಷ್ಟು ಎಫರ್ಟ್ ಹಾಕ್ತಾ ಇದ್ದಾರೆ. ಅವ್ರು ನನಗೆ ಸಪೋರ್ಟ್ ಆಗಿ ನಿಂತಿರೋದು ತುಂಬಾನೇ ಹೆಮ್ಮೆ ಅನಿಸ್ತಾ ಇದೆ. ಇವತ್ತು ಈ ಮಗು ಮಾಡೋದು ನೋಡಿ ಇನ್ನೂ ಖುಷಿ ಅನಿಸ್ತಾ ಇದೆ ನನಗೆ. Thank you madam, ನಿಮಗೂ ಕೂಡ. ಅಯ್ಯೋ
ಮಾತಾಡ್ತೀಯಮ್ಮ?
ಹೇಳ್ತೀಯಾ?
ಏನಾದ್ರೂ ಅನಿಸಿಕೆ ಹೇಳು.
ಮ್ಯಾಮ್, ನನ್ನನ್ನು ಜಾಯಿನ್ ಮಾಡಿಸ್ಕೊಂಡಿದ್ದಕ್ಕೆ thanks.
Thank you ಅಮ್ಮ, ನಮ್ಮ ಸಂಸ್ಥೆಯಲ್ಲಿ ಬಂದಿದ್ದು.
ಈ ಮುದ್ದು ಮಗುವಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಮೊದಲನೇದಾಗಿ. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ, ನಾನು ಕಲಿಸುವಂತ ಶಾಲೆಯಲ್ಲಿ ಪ್ರತಿಯೊಂದು ಕ್ಲಾಸಿಗೆ 70ರಿಂದ 80 ವಿದ್ಯಾರ್ಥಿಗಳಿದೆ. ಎಲ್ಲ ಚೆನ್ನಾಗಿದೆ, ಊಟ ಕೊಡ್ತಾರೆ, ಎಲ್ಲ ಚೆನ್ನಾಗಿದೆ. ಕೆಲವೊಂದು ಕಲಿಯಕ್ಕೆ ಆಸಕ್ತಿ ಇರಲ್ಲ. ಇಲ್ಲಿ ಹೆಂಗಾಗಿದೆ ಅಂದ್ರೆ, ಕಲಿಯಕ್ಕೆ ಅಷ್ಟು ಆಸಕ್ತಿ ಇದೆ ಅಂತ ಆಸಕ್ತಿ ಇದ್ರೆ ಏನನ್ನು ಬೇಕಾದ್ರೂ ಗೆಲ್ಲಬಹುದು. ಅದನ್ನ ಅತ್ಯುತ್ತಮವಾದಂತಹ ಒಂದು ಚುರುಕುತನ ಮತ್ತು ಆಸಕ್ತಿ ಅಂತಂದು ಹೇಳ್ಬೋದು. ಆ ಒಂದು ಪಾಲಕರಿಗೆ ಮತ್ತು ಆ ವಿದ್ಯಾರ್ಥಿನಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ಪಾಲಕರು ಸಹಿತ ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕುರಿತಾಗಿ ಅಷ್ಟು ಆಸಕ್ತಿಯನ್ನು ವಹಿಸಿ ನಮ್ಮಲ್ಲಿ ಕಳಿಸಿದ್ದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ. ಈಗ ನೀವೆಲ್ಲರೂ
ಈಗ ಕೊನೆಯ ಘಟ್ಟ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಅವಾರ್ಡ್ ಫಂಕ್ಷನ್ ಅಂತಲೇ ಮಾಡಿರೋದ್ರಿಂದ ಅದು ಕೊನೆಯ ಘಟ್ಟ ಆಗಿತ್ತು. ಈಗ ಎಲ್ಲ ಮಕ್ಳಿಗೆ ಕೂಡ ತರಬೇತಿ ಪಡೆದಿರೋ ಮಕ್ಕಳು ಅವರು ಕೂಡ ತಮ್ಮ ಒಂದು ಲೆವೆಲ್ ಅಬ್ಯಾಕಸ್ ಪ್ರತಿಯೊಂದು ಲೆವೆಲ್ ಬರುತ್ತೆ, ಆ ಲೆವೆಲ್ನಲ್ಲಿ ಸರ್ಟಿಫಿಕೇಟ್ ಏನು ಕೊಡೋದಿರುತ್ತೆ ಅದು ಕೂಡ ಇವತ್ತೇ ಅಲ್ಲಿ ಮಕ್ಕಳಿಗೆ ಎಲ್ಲರೂ ಸಮ್ಮುಖದಲ್ಲಿ ಕೊಡೋದ್ರಿಂದ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಅಂತ ಎಲ್ಲ ಮಕ್ಕಳಿಗೂ ಅದೇ ಟೈಮಲ್ಲಿ ಸರ್ಟಿಫಿಕೇಟ್ನ ಇಲ್ಲಿ ವಿತರಣೆ ಮಾಡ್ತಾ ಇದ್ವಿ. ಅದು ಈಗ ಆ ಸರ್ಟಿಫಿಕೇಟ್ನ ತಗೊಳ್ತಾ ಇರೋ ಮಕ್ಕಳು ಇವರೆಲ್ಲ. ಇದಾಗಿದ ನಂತರ ಸ್ಟೇಟ್ ಲೆವೆಲ್ ಎಕ್ಸಾಮಲ್ಲಿ ಚಾಂಪಿಯನ್ ಆಗಿರೋವಂಥ ಮಕ್ಕಳಿಗೆ ಟ್ರೋಫಿಯನ್ನು ಕೊಡೋದು ಈ ಕಾರ್ಯಕ್ರಮ ಇದಾಗಿದ ನಂತರ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟ್ ಎಲ್ಲ ಮಕ್ಕಳಿಗೂ ಸರ್ಟಿಫಿಕೇಟ್ ಕೊಟ್ಟು, ಅದಾಗಿದ ನಂತರ ನಾವು ಸ್ಟೇಜ್ ಮೇಲೆ ಇರೋರು ಸ್ವಲ್ಪ ಆ ಕಡೆ ಸರಿದ್ಕೊಂಡು ಅವ್ರಿಗೆ ಅಂತಲೇ ಸಪ್ರೇಟಾಗಿ ಸ್ಟೇಜನ್ನು ರೆಡಿ ಮಾಡಿಕೊಂಡು ಅಲ್ಲಿ ಮಕ್ಕಳಿಗೆ ಈ ರೀತಿ ಬಹುಮಾನಗಳನ್ನು, ಪ್ರಶಸ್ತಿ ಪತ್ರಗಳನ್ನಾಗಿರ್ಬೋದು, ಅವಾರ್ಡ್ಗಳನ್ನಾಗಿರ್ಬೋದು ಕೊಡೋದು ತುಂಬ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಹಾಗೆ ಆ ಕಡೆ ಒಂದು ಸ್ಕ್ರೀನ್ ಎಲ್ಲ ಹಾಕ್ಕೊಂಡಿದ್ವಿ, ವೈಟ್ ಸ್ಕ್ರೀನು. ಅದರಲ್ಲಿ ಒಂದು ಸ್ವಲ್ಪ ಪ್ರೊಜೆಕ್ಟ್ರ್ ಮುಖಾಂತರ ಮಕ್ಕಳು ಯಾವ್ಯಾವ ಮಕ್ಕಳು ಟ್ರೋಫಿಯನ್ನು ತೊಗೊಂಡಿದ್ದಾರೆ ಆ ಮಕ್ಕಳಿಗೆಲ್ಲ ಕೂಡ ಅವರ ಫೋಟೋಸ್ ಮುಖಾಂತರ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ಬಿಟ್ಟು ಅರೇಂಜ್ ಮಾಡಿರೋದು, ಅದು ಕೂಡ ಸ್ವಲ್ಪ ಎಫೆಕ್ಟಿವ್ ಆಗಿತ್ತು. ಸೊ ಇದೆಲ್ಲ ನಮ್ಮಂಥ ಇನ್ನೂ ಪುಟ್ಟದಾಗಿ ಬೆಳೀತಾ ಇರೋರಿಗೆ ಎಲ್ಲೋ ಒಂದು ಕಡೆ ಖುಷಿ ವಿಚಾರ, ಈ ಥರದ್ದು ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಳೋದಕ್ಕೆ. ಸೊ ಯಾರಾದರೂ ಕೂಡ ನಮ್ಮ ಥರನೇ ನೀವು ಕೂಡ ಕಾರ್ಯಕ್ರಮ ಮಾಡ್ಕೊಳ್ಬೇಕು ಪುಟ್ಟದಾಗಿ ಅಂತ ಅಂದ್ಕೊಳ್ಳೋರು ಈ ರೀತಿ ಅರೇಂಜ್ಮೆಂಟ್ನ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಇದನ್ನೆಲ್ಲದೂ ಕೂಡ ನಾನು ಇಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ.
ಅವರೆಲ್ಲರದು ಫೋಟೋ ಬರ್ತಿದೆ ನೋಡ್ರಿ ಅಲ್ಲಿ.
ನೀವಲ್ಲ, ಅವ್ರು ಪ್ರೈಸ್ ಸಮಸ್ತ ವೀರು ಗಣೇಶ್ ಈ ಕಡೆ ಕೈ ಮುಖ. ಏ, ಮುಖ ಕಾಣಿಸಲ್ಲ ರೀ. ಸಾಕು, ಸೀದಾ ಉಳಿಸು.
ಮುಖನೇ ಕಾಣುವಂಥದ್ದು.
ಹಾಗೆ ತನ್ಮಯಿ ಕೂಡ ಸೀನಿಯರ್.
ಒಂದು ಸೆಕೆಂಡ್ ಅಷ್ಟೇ.
ನೋಡಿ, ಈ ರೀತಿ ಫಸ್ಟು, ಸೆಕೆಂಡ್, ತರ್ಡ್ ಬಂದಿರೋ ಮಕ್ಕಳಿಗೆ ಅಂತೇಳ್ಬಿಟ್ಟು ಅರೇಂಜ್ಮೆಂಟ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಟ್ವಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ಸ್ವಲ್ಪ ಸಕ್ಸಸ್ ಆಯಿತು. ಇನ್ನೂ ಸ್ವಲ್ಪ ಬೇರೆಯೇ ಟ್ರೈ ಮಾಡ್ಬೋದಿತ್ತು ಅನ್ನಿಸ್ತು. ಫಸ್ಟ್ ಟೈಮ್ ಅಲ್ವಾ, ನೆಕ್ಸ್ಟ್ ಟೈಮ್ ಮಾಡೋಣ ಅಂದ್ಕೊಂಡಿದ್ವಿ. ಬಟ್ ವೀಡಿಯೋ ಕೂಡ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಳ್ಳೋದ್ರಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಬಟ್ ಓವರಾಲ್ ಈ ಥೀಮ್ ಏನಿದೆ, ಅದರ ಉದ್ದೇಶ ಏನಿದೆ, ಅದನ್ನು ಮಾತ್ರ ನಾನು ಇಲ್ಲಿ ಸ್ಪಷ್ಟವಾಗಿ ನಿಮಗೆ ಹೇಳಿದ್ದೀನಿ ಅಂತ ಅಂದ್ಕೊಳ್ತಿದ್ದೀನಿ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಬ್ಯಾಕ್ ಸೈಡು ಮ್ಯೂಸಿಕ್ ಇರೋದ್ರಿಂದ ಇದನ್ನೆಲ್ಲ ನಾನು ಸ್ವಲ್ಪ ವಾಯ್ಸ್ ಓವರ್ ಕೊಡೋದನ್ನು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಆ ಮ್ಯೂಸಿಕ್ರಿಂದ ನಮಗೆ ಏನಾದರೂ ಕಾಪಿರೈಟ್ ಬರ್ಬೋದು ಅನ್ನೋ ಒಂದು ಭಯಕ್ಕೆ ಮಾತ್ರ ಅಷ್ಟೇ. ಬ್ಯಾಕ್ ಸೈಡೆಲ್ಲ ಮಕ್ಕಳಿಗೆ ಮ್ಯೂಸಿಕ್ನ ಹಾಕಿತ್ತು. ಈಗ ಫೈನಲ್ಲು ಈ ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ ಕಾರ್ಯಕ್ರಮ ಯಾರು ಆರ್ಗನೈಸ್ ಮಾಡಿದ್ರು ಅವ್ರ ಕಡೆಯಿಂದ ಎನ್ಕರೇಜ್ಮೆಂಟ್ಗೋಸ್ಕರ ನಮಗೂ ಕೂಡ ಮ್ಯಾನೇಜ್ಮೆಂಟರ್ ಅಂತ ಹೇಳಿಬಿಟ್ಟು ನಮಗೂ ಕೂಡ ಅವ್ರ ಕಡೆಯಿಂದ ಒಂದು ಸವಿ ನೆನಪಿನ ಕಾಣಿಕೆಯಾಗಿ ಕೊಟ್ಟಿದ್ದರು. ಅದನ್ನು ನನಗೆ ನೀಡಿದ್ದಕ್ಕೆ ಅವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಅಂತ ತಿಳಿಸ್ತಾ, ಸೊ ಲಾಸ್ಟಲ್ಲಿ ಎಲ್ಲ ಮಕ್ಕಳೊಂದಿಗೆ ನಾವೆಲ್ಲರೂ ಸೇರಿಬಿಟ್ಟು ಒಂದು ಸ್ಮಾಲ್ ಪಿಕ್ಚರ್ ತಗೊಂಡ್ವಿ. ಸೊ ಫೈನಲ್ ನಾವು ಹಾಕ್ಕೊಂಡಿರುವಂಥ ಈ ಪ್ರೋಗ್ರಾಮ್ ಹೇಗಾಗುತ್ತೆ ಅಂತ ಫುಲ್ಲು ಟೆನ್ಷನ್ ಇತ್ತು. ಸಕ್ಸಸ್ಫುಲ್ಲಾಗಿ ಫಿನಿಶ್ ಆಯಿತು ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿ ಆಯಿತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then, take care. Thanks for watching.